ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ನಾರಮಾಕಲಪಲ್ಲಿ ಗ್ರಾಮದ ವೆಂಕಟರಾಮರೆಡ್ಡಿ ದಿಂಬಾಲು ಗ್ರಾಮದ ಗೋವಿಂದರೆಡ್ಡಿ ಮಾಲೀಕತ್ವದ ಮಾವಿನ ತೋಟದಲ್ಲಿ ಮೇ ಇಪ್ಪತ್ತೊಂಬತ್ತರಂದು ಮಾವಿನಕಾಯಿ ಕಳ್ಳತನ ಆರೋಪ ಹಾಗೂ ಮಹಿಳೆ ಮೇಲೆ ಹಲ್ಲೆ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿ ಮಾತನಾಡಿದ ವೆಂಕಟರಾಮರೆಡ್ಡಿ, ನಾನು ಯಾವುದೇ ಕಾರಣಕ್ಕೂ ಅವರ ತೋಟದಲ್ಲಿ ಕಳ್ಳತನ ಮಾಡಿಲ್ಲ. ಗೋವಿಂದರೆಡ್ಡಿ ತಮ್ಮನವರ ಮಕ್ಕಳು ಟ್ರ್ಯಾಕ್ಟರ್ ಬಾಡಿಗೆಗೆ ಕರೆದಿದ್ದು, ಟ್ರ್ಯಾಕ್ಟರ್ ಹಾಗೂ ಕೂಲಿಯವರನ್ನ ಕರೆದುಕೊಂಡು ಹೋಗಿ ಮಾವಿನಕಾಯಿ ಕೀಳ್ತಿದ್ದ ವೇಳೆ ನೂರ ಹನ್ನೆರಡು ಪೊಲೀಸರು ಸ್ಥಳಕ್ಕೆ ಬಂದರು. ಅಣ್ಣ ತಮ್ಮಂದಿರ ಜಮೀನು ವಿವಾದ ನ್ಯಾಯಾಲಯದಲ್ಲಿ ತನಿಖೆ ಹಂತದಲ್ಲಿರುವಾಗ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾವಿನಕಾಯಿ ಹಣವನ್ನು ಯಾರಿಗೂ ನೀಡದಂತೆ ಮಂಡಿ ಮಾಲೀಕರಿಗೆ ಸೂಚನೆ ನೀಡಿ ಟ್ರ್ಯಾಕ್ಟರ್ ಬಾಡಿಗೆಯನ್ನು ಕೊಟ್ಟು ಕಳಿಸಿದ್ದಾರೆ. ನಾನು ಯಾರ ತೋಟದಲ್ಲೂ ಕಳ್ಳತನ ಮಾಡಿಲ್ಲ, ಯಾರ ವಿರುದ್ಧವೂ ದೌರ್ಜನ್ಯ ಮಾಡಿಲ್ಲ. ರಾಜಕೀಯ ದುರುದ್ದೇಶದಿಂದ ಈ ರೀತಿಯಾಗಿ ಕೆಲವರು ಕುಮ್ಮಕ್ಕಿನಿಂದ ನನ್ನ ಮೇಲೆ ಈ ರೀತಿ ಇಲ್ಲಸಲ್ಲದ ಆರೋಪಗಳನ್ನು ಹೊರಿಸ್ತಿದ್ದಾರೆ. ಈಗಾಗಲೇ ಅವರು ನನ್ನ ಮೇಲೆ ನೀಡಿರುವಂತಹ ದೂರು ಪ್ರಕರಣ ದಾಖಲಾಗಿದ್ದು ಬೇಲ್ ಸಹ ಪಡೆದಿದ್ದೇನೆ. ವಿನಾಕಾರಣ ನನ್ನ ಮೇಲೆ ಸುಳ್ಳು ಆರೋಪಗಳನ್ನು ಮಾಡ್ತಿದ್ದಾರೆ. ಮೇ ಮೂವತ್ತರಂದೇ ಗೋವಿಂದರೆಡ್ಡಿ ತಮ್ಮನ ಮಕ್ಕಳು ಗೋವಿಂದರೆಡ್ಡಿ ಹಾಗೂ ಕುಟುಂಬದ ಮೂವರು ಸದಸ್ಯರ ಮೇಲೆ ದೂರು ನೀಡಿದ್ದು ಪ್ರಕರಣ ಸಹ ದಾಖಲಾಗಿದೆ. ಅಣ್ಣ ತಮ್ಮಂದಿರ ವಿಚಾರದಲ್ಲಿ ವಿನಾಕಾರಣ ನನ್ನನ್ನ ರಾಜಕೀಯ ದುರುದ್ದೇಶದಿಂದ ಸಿಲುಕಿಸ್ತಿದ್ದಾರೆ ಅಂತ ಆರೋಪವನ್ನು ಮಾಡಿದ್ದಾರೆ.
ನಂದು ನಾರಮಕ್ಕಲಹಳ್ಳಿ ಗ್ರಾಮ. ನನ್ನ ಹೆಸರು ವೆಂಕಟರಾಮರೆಡ್ಡಿ. ಸಾಂಪಲ್ಲಿ ಗ್ರಾಮದವರು ಮಾವಿನ ತೋಪದಲ್ಲಿ ಮಾವಿನ ಕಾಯಿ ಕಿತ್ತಿರುತ್ತೇನೆ ಎಂದು ಆರೋಪ ಮಾಡಿರ್ತಾರೆ. ಅದಕ್ಕೂ ನನಗೂ ಯಾವುದೇ ಸಂಬಂಧವಿರುವುದಿಲ್ಲ. ಗೋವಿಂದ ರೆಡ್ಡಿ ಅವರ ಚಿಕ್ಕಪ್ಪನ ಮಗ ನನ್ನ ಟ್ಯಾಕ್ಟ್ರು ಬಾಡಿಗೆ ಕರೆದಿರುತ್ತಾರೆ. ನಮ್ಮ ಟ್ಯಾಕ್ಟ್ರು ಬಾಡಿಗೆ ಕಾಯಿ ಕೀಳಕ್ಕೆ ನನ್ನ ಕೂಲಿಯವರು ಟ್ಯಾಕ್ಟ್ರು ಬಾಡಿಗೆ ಹೋಗಿರುತ್ತದೆ. ಒಂದು ಲೋಡು ಕಿತ್ತುವಷ್ಟರಲ್ಲಿ ಹೈವೇ ಪೊಲೀಸ್ ಅವರು ಸ್ಥಳಕ್ಕೆ ಸ್ಥಳಕ್ಕೆ ಬಂದಿರುತ್ತಾರೆ. ಅವರು ಸ್ಥಳಕ್ಕೆ ಬಂದು, ಇದು ಇದಿದೇನಪ್ಪ, ನಿಮ್ಮ ಕಾಯಿ ಅನಮ ಅನಮ ಮಾವಿನಕಾಯಿ ಅನಾಮತ್ತು ಮಾಡಿರಿ, ನಾವು ಹೇಳಿದ ಮಂಡಿಗೆ ಹಾಕಿ ಮಾವಿನಕಾಯಿ ಮಂಡಿಗೆ ಹಾಕಿಬಿಟ್ಟು ನಿಮ್ಮ ಬಾಡಿಗೆ ನೀವು ತಗೊಂಡೋಗಿ ಅಂತ ನಮ್ಮನ್ನು ಕಳಿಸ್ಕೊಡ್ತಿರ್ತಾರೆ. ಗೋವಿಂದ ರೆಡ್ಡಿ ಸತೀಶು ರಾಜಕೀಯ ದುರುದ್ದೇಶದಿಂದ ಈ ಬೇರೆಯವ್ರ ಮಾತುಗಳು ಕೇಳಿಕೊಂಡು ಹೀನಾಕಾರ ಹೀನಾಕಾರವಾಗಿ ನಮ್ಮ ಮೇಲೆ ಅವಮಾನ ಮಾಡಲು ಗೂಬೆ ಕೂರಿಸುತ್ತಿದ್ದಾರೆ. ಮತ್ತು ಅವರು ಚಿಕ್ಕಪ್ಪ ಅವರು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅವ್ರ ಮೇಲೆ ಚಿಕ್ಕಪ್ಪನವರ ಹೆಂಡತಿಯವರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಅವ್ರ ಮೇಲೂ ಕೇಸ್ ರಿಜಿಸ್ಟರ್, ಅವ್ರು ನಾಲ್ಕು ಜನ ಮೇಲೆ three fifty four I P C section three fifty four section ಅವ್ರ ಮೇಲೂ ಆಗಿರುತ್ತದೆ. ನನ್ನ ಮೇಲೂ ಅದೇ ಸೆಕ್ಷನ್ ಮಾಡಿರುತ್ತಾರೆ ಅವ್ರು ಮಾರನೇ ದಿವಸ. ಅದಕ್ಕೆ ನಾನು ಬೇಲ್ ತ ಬೇಲ್ ತಗೊಂಡಿರ್ತೀನಿ. ಅವ್ರು ಯಾರು ಇನ್ನೂ ಬೇಲ್ ತಗೊಂಡಿರುವುದಿಲ್ಲ. ಇದಕ್ಕೂ ನನಗೂ ಯಾವುದೇ ಸಂಬಂಧವಿರುವುದಿಲ್ಲ.
ಇದು.
ಪೊಲೀಸವರು ಅವರು ಗೋವಿಂದ ರೆಡ್ಡಿ ಫೋನ್ ಮಾಡಿದ್ದಕ್ಕೆ ಪೊಲೀಸರು ಸ್ಪಾಟ್ಗೆ ಬಂದಿದ್ದರು. ಸ್ಪಾಟ್ಗೆ ಬಂದು ಕಿರಣ್ ಅವರು ಅವರಿಬ್ಬರು ಬಗೆಹರಿಸ್ಕೊಂಡು ಲೋಡ್ ಅನಾಮತ್ ಮಾಡಿಸ್ಕೋಬೇಕಂತ ಇದ್ದು ಇಬ್ಬರು ಟ್ಯಾಕ್ಟ್ರಲ್ಲಿ ಗೋವಿಂದ ರೆಡ್ಡಿ ಹೋದ, ಅವ್ರ ಚಿಕ್ಕಪ್ಪನ ಮಗಳು ಇಬ್ಬರು ಟ್ಯಾಕ್ಟ್ರಲ್ಲಿ ಬಂದರು. ನಮ್ಮ ಬಾಡಿಗೆ ನಮಗೆ ಮಂಡಿಯಲ್ಲಿ ತಗೊಟ್ರು. ನಮ್ಮ ಡ್ರೈವರ್ ಕೈಗೆ ಬಾಡಿಗೆ ಕೊಟ್ಟರು. ಬಾಡಿಗೆ ನಮ್ಮ ಡ್ರೈವರ್, ನಾನು ಸ್ಪಾಟ್ಗೆ ನಾನು ಹೋಗಿಲ್ಲ, ನಮ್ಮ ಡ್ರೈವರ್ ಬಾಡಿಗೆ ತಗೊಂಡು ಬಂದು ನನಗೆ ಕೊಟ್ಟ. ಅಷ್ಟು ಬಿಟ್ಟರೆ ಆ ತೋಪಿಗೂ ನನಗೆ ಯಾವುದೇ ಸಂಬಂಧ ಇಲ್ಲ. ನಾನು ನಾಲ್ಕು ವರ್ಷದಿಂದ ಯಾವುದೇ ಕಾ ಯಾವುದೇ ಕಾರಣವಾಗಿ ನಾನು ಅವರ ತೋಪಲ್ಲಿ ಹೋಗಿರೋದಿಲ್ಲ. ಆ ತೋಪಿಗೂ ನನ್ನ ಸಂಬಂಧ ಇಲ್ಲ. ನಾನು ಕಾಯಿ ಕಿತ್ತಿರೋ ನಮ್ಮ ಟ್ಯಾಕ್ಟ್ರಲ್ಲಿ ಹೋಗಿರುವುದಿಲ್ಲ. ಈ ಸಲ ಮಾತ್ರ ಹೋಗಿ ಒಂದು ಟ್ಯಾಕ್ಟ್ರು ಕಿತ್ತಿರುತ್ತಾರೆ. ಒಂದು ಟ್ಯಾಕ್ಟ್ರು ಅವರ ಗೋವಿಂದ ರೆಡ್ಡಿ ಅವರ ಹೆಸರಲ್ಲಿ ಅನಾಮತ್ ಮಾಡಿಸ್ಕೊಂಡಿದ್ದಾರೆ. ಅವರೇ ಬೇಕಾದ ಮಂಡಿಗೆ ಹಾಕ್ಕೊಂಡು ಅವರೇ ಇದು ಮಾಡಿದ್ದಾರೆ. ಅವರು ಬೇರೆಯವ್ರ ಮಾತುಗಳು ಕೇಳಿಕೊಂಡು ಹೀನಾಕಾರವಾಗಿ ನನ್ನ ಅವಮಾನ ಮಾಡಬೇಕು ಅಂತ ಈ ರೀತಿ ಸುಳ್ಳು ಆರೋಪಗಳು ಮಾಡಿ ಇದು ಮಾಡ್ತಾ ಇದ್ದಾರೆ.
ಆದ್ದರಿಂದ ನಿನ್ನೆ ಅವರು ಒಂದು ಪ್ರೆಸ್ ಮುಖಾಂತರ ಸುದ್ದಿ ಮಾಡಿರ್ತಾರೆ. ಆದ್ದರಿಂದ ನಾನು ಇವತ್ತು ಅವ್ರನ್ನ ಕರೆದು ನನ್ನಾಗಿರುವ ಇನ್ಸಿಡೆಂಟ್ ನಾನು ಅವ್ರಿಗೆ ಎಚ್ ಡಿ ಅವರು ಮನವರಿಕೆ ಮಾಡಿಕೊಟ್ಟು ಈ ಥರ ಈ ಥರ ಆಗಿದೆ ಅಂತ. ನಾನು ನನಗೂ ಆ ತೋಪಿಗೆ ಯಾವುದೇ ಸಂಬಂಧ ಇರುವುದಿಲ್ಲ. ನಾಲ್ಕು ವರ್ಷ ನಾನು ಹೋಗಿರುವುದಿಲ್ಲ. ನಾನು ಒಂದು ಟ್ಯಾಕ್ಟ್ರ್ ಹೋಗಿರೋದು ನಿಜ. ಅದರಲ್ಲಿ ಪೊಲೀಸ್ ಅವರು ಬಂದು ಅಲ್ಲಿ ಅನಾಮತ್ತು ಮಾಡಿಸ್ಬೇಕಪ್ಪ ಈ ಕಾಯಿ ಅಂತ ಹೇಳ್ಬಿಟ್ಟು ಅವರೇ ಹೇಳಿ, ನಮಗೆ ನಿಮ್ಮ ಬಾಡಿಗೆ ನೀವು ತಗೊಂಡೋಗಿ, ನಾವೇ ತೆಗೆಸ್ಕೊಡ್ತೀವಿ ಬಾಡಿಗೆ ಅಂತೇಳಿ ಅದೇ ಗೋವಿಂದ ರೆಡ್ಡಿ ನಮಗೆ ಬಾಡಿಗೆ ಕೊಟ್ಟು ಕಳಿಸಿರುತ್ತಾರೆ. ಆ ಕೇಸ್ಗೂ ನಮಗೆ ಸಂಬಂಧ ಇಲ್ಲ. ಆದರೂ ನಾನು ಬೇಲ ತೊಗೊಂಡಿರ್ತೀವಿ. ಅವ್ರ ಮೇಲೆ ನಾಲ್ಕು ಜನದ ಮೇಲೆ I P section three fifty four ಆಗಿರ್ತದೆ. ಅವರು ಇನ್ನೂ ಯಾವುದೇ ಸಹ ಬೇಲು ತೊಗೊಂಡಿರಲಿಲ್ಲ. ಇದ್ರ ಪ್ರಕಾರವಾಗಿ ಪೊಲೀಸ್ ಇಲಾಖೆಯವ್ರನ್ನ ಮನವಿ ಮಾಡಿಕೊಳ್ತೇನೆ, ಕಾನೂನು ಕ್ರಮ ಜರುಗಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇನೆ.